ನಮಸ್ತೆ ಸ್ನೇಹಿತರೆ, welcome back to my YouTube channel. ನಿಮಗೆಲ್ಲರಿಗೂ ತಿಳಿದಿರುವಂತೆ drone pratap ಯಾರಿಗೂ ಗೊತ್ತಿಲ್ಲ. ಆತನ ವಿವಾದಗಳು ಏನೇ ಇರಬಹುದು, ಪ್ರಖ್ಯಾತಿ ಇರ್ಬೋದು, ಕುಖ್ಯಾತಿ ಇರ್ಬೋದು, ಏನೇ ಇರಬಹುದು, ಆದರೆ ಜನಗಳ ಬಾಯಿನಲ್ಲಂತೂ ಆತನ ಹೆಸರು ಇಂದಿಗೂ ಸಹ ಓಡಾಡ್ತಾನೆ ಇದೆ. ಈತ ಎರಡು ಸಾವಿರದ ಹದಿನೇಳರಿಂದ ಸುಮಾರು ಎರಡು ಸಾವಿರದ ಇಪ್ಪತ್ತು ಜುಲೈ ತನಕ ಬಹಳ ಪ್ರಸಿದ್ಧಿಯಲ್ಲಿ ಇದ್ದ. ತದನಂತರದಲ್ಲಿ ಈತ ಕುಖ್ಯಾತಿ ಹೊಂದಿದ ನಂತರ ಎರಡು ಸಾವಿರದ ಇಪ್ಪತ್ತ್ ಮೂರರ ತನಕ ಈತನ ಹೆಸರು ನೆಗೆಟಿವ್ ಆಗಿ ಎಲ್ಲರ ಮನಸ್ಸಿನಲ್ಲೂ ಓಡ್ತಾ ಇತ್ತು. ಆದರೆ ಬಿಗ್ ಬಾಸ್ಗೆ ಎಂಟ್ರಾದ ನಂತರ ಈತನ ಹೆಸರು ಮತ್ತೆ ಪ್ರಚಲಿತಕ್ಕೆ ಬಂತು ಮತ್ತು ಎಲ್ಲರ ಮನಸ್ಸಿನಲ್ಲೂ ಒಂದು ಪ್ರಶ್ನೆಯಂತೂ ಹುಟ್ಟಿದ್ದು ಸಹಜ. ಈತನ ಸಾಧನೆ ಆದರೂ ಏನು, ಈತ ಸೈಂಟಿಸ್ಟಾ ಅಥವಾ ಈತನ ಯಾವ ಕಾರಣದಿಂದಾಗಿ ಬಿಗ್ ಬಾಸ್ಗೆ ಕರೆದುಕೊಂಡು ಬಂದರು? ಡಾಕ್ಟರ್ ಬ್ರೋ ಗಗನನ್ನು ಕರೆದುಕೊಂಡು ಬನ್ನಿ ಅಂದಾಗ ಅವರು ಕೊಟ್ಟಂತಹ ಹಲವಾರು ವಿಚಾರಗಳೇನಂತಂದರೆ, ಅವರು ಯಾರಿಗೆ ಗೊತ್ತು, ಎಷ್ಟು ಪ್ರಸಿದ್ಧಿಯನ್ನು ಹೊಂದಿದ್ದಾರೆ ಅಂತ. ಸೊ ಈ ಪ್ರಸಿದ್ಧಿ ಅನ್ನುವ ಒಂದು ವಿಚಾರವನ್ನು ತೆಗೆದುಕೊಂಡು ಇಂದು ನಾವು ನೋಡೋದಾದರೆ, ಪ್ರತಾಪ್ ರವರು ಸುಮಾರು ಎರಡು ಸಾವಿರದ ಹದಿನೇಳರಿಂದ ಇಲ್ಲಿಯ ತನಕ ಸುಮಾರು ಕಳೆದ ಕಳೆದ ಸುಮಾರು ಐದು ವರ್ಷಗಳಲ್ಲಿ ಅವರ ಗ್ರಾಫ್ ಹೇಗಿದೆ ಅನ್ನೋದನ್ನು ನಾವು ಒಮ್ಮೆ ನೋಡಿದ್ರೆ ನೀವು ನೋಡ್ಬೋದು. ಸುಮಾರು ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳರಿಂದ ಇಲ್ಲಿ ತನಕ ಅವರ ಗ್ರಾಫ್ ಹೇಗಿದೆ ಅಂತ ಒಮ್ಮೆ ನಾವು ಚೆಕ್ ಮಾಡಿದ್ರೆ ನೀವು ನೋಡ್ಬೋದು, ಅವರು ಅತ್ಯಂತ ಉತ್ತುಂಗದ ದಿನಗಳು ಅಥವಾ ಯೂಟ್ಯೂಬ್ನ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅಥವಾ ಗೂಗಲಲ್ಲಿ ಅವರ ಸರ್ಚ್ ಇದೆ ನೋಡಿ, ಅದು ಬಂದು ಜುಲೈ ಇಪ್ಪತ್ತು, ನಾನು ಮೊದಲೇ ಹೇಳಿದಾಗೆ ಜುಲೈ ಇಪ್ಪತ್ತರಲ್ಲಿ ಉತ್ತುಂಗದಲ್ಲಿ ಇತ್ತು. ಇಂದಿಗೆ ಹಲವು ಇಂದು ಸಹ ಹಲವಾರು ಫೇಸ್ಬುಕ್, ಯೂಟ್ಯೂಬ್ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅವರ ಹೆಸರಿನಲ್ಲಿ ಹಲವಾರು ರೀತಿಯಾದಂತಹ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದಾವೆ. ಕಾರಣ ಏನು ಅಂತಂದರೆ, ಈ ಒಂದು ಗ್ರಾಫ್ ಏನಿದೆ, ಈ ಗ್ರಾಫ್ ಎಲ್ಲದಕ್ಕೂ ಕಾರಣ ಆಗ್ತದೆ. ಟಿ ವಿ ಮಾಧ್ಯಮಗಳಿರ್ಬೋದು, ಯಾರೇ ಇರಬಹುದು, ಅವರುಗಳು ಹುಡುಕುವಂತಹ ಏನು ಅಂತಂದರೆ, ಎಷ್ಟು ಜನ ಅವರ ಫಾಲೋವರ್ಸ್ ಇದ್ದಾರೆ, ಅವ್ರಿಗಾಗಿ ಎಷ್ಟು ಸರ್ಚ್ ಮಾಡ್ತಿದ್ದಾರೆ, ಫಾಲೋವರ್ಸ್ ಅನ್ನೋದಕ್ಕಿಂತ ಎಷ್ಟು ಜನ ಸರ್ಚ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಅವ್ರೇನು ಮಾಡ್ತಾರೆ, ಈ ಒಂದು ನಿರ್ಣಯಗಳನ್ನ ತೆಗೆದುಕೊಳ್ತಾರೆ. ನೀವು ನೋಡಬಹುದು, ಈ ಒಂದು ವರ್ಲ್ಡ್ ಮ್ಯಾಪಲ್ಲಿ ನೀವು ನೋಡಿದ್ರೆ ಇಂಡಿಯಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸರ್ಚ್ ನಡೆದಿದೆ. ಯುನೈಟೆಡ್ ಅರಬ್ನಲ್ಲಿ ನೋಡಿದ್ರೆ ನೀವು ಇಪ್ಪತ್ತ್ಮೂರು ಪರ್ಸೆಂಟು ಮತ್ತು ಕತಾರ್ನಲ್ಲಿ ಹದಿನೇಳು, ಸಿಂಗಪೂರ್ ಐದು, ಕೆನಡಾ ಎರಡು ಮತ್ತು ಈ ರೀತಿಯಾಗಿ ಹಲವಾರು ದೇಶಗಳಲ್ಲಿ ಇವರ ಬಗ್ಗೆ ಕಳೆದ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತ ನಾಲ್ಕು ಅಂದರೆ ಇಂದಿನವರೆಗೂ ಸಹ ನಡೀತಾ ಇದೆ. ನೀವು ನೋಡಬಹುದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಇದ್ದಂತಹ ಗ್ರಾಫು ನಂತರದಲ್ಲಿ ಅವರಿಂದ ಬಿಗ್ ಬಾಸ್ಗೆ ಹೋದಾಗ ಇರುವಂಥ ಗ್ರಾಫ್ಗೂ ಸಹ ಅಜಗಜಾಂತರವಾದಂತಹ ವ್ಯತ್ಯಾಸ ಇದೆ. ಅಂದು ಇರುವ ಸತ್ಯವನ್ನು ತಿಳಿದುಕೊಳ್ಳಲಿಕ್ಕಾಗಿ ಜನ ಸರ್ಚ್ ಮಾಡ್ತಿದ್ರು. ಆದರೆ ಇಂದು ಅವರು ಬಿಗ್ ಬಾಸ್ನಲ್ಲಿ ಸುಮಾರು ನೂರು ಅಥವಾ ನೂರ ಹದಿನೈದು ದಿನಗಳಿರೋ ಕಾರಣದಿಂದಾಗಿ ಮನರಂಜನೆಗಾಗಿ ಇರಬಹುದು ಅಥವಾ ಹಲವಾರು ವಿಚಾರಗಳನ್ನು ಇಟ್ಟುಕೊಂಡು ಕೆಲವೊಂದಷ್ಟು ಜನ ಹೇಳೋ ಪ್ರಕಾರ ಅವ್ರಿಗಾಗಿ ಪೇಯ್ಡ್ ಪ್ರಮೋಷನನ್ನು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ಸನ್ನು ಸಹ ಮಾಡ್ತಾರೆ. ಅದೆಷ್ಟು ಸತ್ಯನೋ ಸುಳ್ಳು ಅದು ನಮಗೆ ಬೇಕಾಗದೇ ಇರುವಂತಹ ವಿಚಾರ. ಆದರೆ ಇರುವ ಸತ್ಯಾಂಶವನ್ನು ನಾವು ನೋಡ್ತಾ ಹೋದರೆ ಇಲ್ಲಿ ನೀವು ನೋಡಬಹುದು, ಜಸ್ಟ್ ಇಂಡಿಯಾದಲ್ಲೇ ಎಷ್ಟು ಜನ ಅವ್ರ ಬಗ್ಗೆ ಸರ್ಚ್ ಮಾಡಿದ್ದಾರೆ ಅಂತ ನಾವು ಜಸ್ಟ್ ಇನ್ಪುಟ್ಟನ್ನು ಕೊಟ್ಟು ನೋಡೋದಾದರೆ, ಸೊ ನೋಡಿ, ಇನ್ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ಕೇರಳ ಮತ್ತು ತೆಲಂಗಾಣ, ಮಹಾರಾಷ್ಟ್ರ, ಡೆಲ್ಲಿ, ಗುಜರಾತ್, ಒಡಿಶಾ. ಸೊ ಹೀಗಾಗಿ ಹಲವಾರು ರಾಜ್ಯಗಳಲ್ಲಿ ಇವರ ಬಗ್ಗೆ ಚರ್ಚೆಗಳು ಶುರುವಾಗಿ ಅದರ ಒಂದು ಫಲವೇ ಈ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಇವರು ಬಿಗ್ ಬಾಸ್ಗೆ ಹೋಗಿದ್ದು ಅಂತ ಹೇಳ್ಬಹುದು ಸ್ನೇಹಿತರೆ. ನಾವು ಇವ್ರಿಗೆ ಬಿಗ್ ಬಾಸ್ಗೆ ಹೋದ ನಂತರದಲ್ಲಿ ಇವರ ಕ್ರೇಜ್ ಯಾವ ರೀತಿ ಇತ್ತು ಅಥವಾ ಇವರ ಟ್ರೆಂಡ್ ಯಾವ ರೀತಿ ಇತ್ತು ಅನ್ನೋದನ್ನು ನೋಡೋಣ. ನೋಡಿ, ಅವರು ಎರಡು ಸಾವಿರದ ಹದಿನೇಳರಿಂದ ನೀವು ನೋಡಬಹುದು ಅವರ ಭಾಷಣಗಳು ಅತಿ ಹೆಚ್ಚು ಪ್ರಖ್ಯಾತಿ ಪಡೆದಿದ್ದು ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರ್ನಲ್ಲಿ ಅತಿ ಹೆಚ್ಚು ಇದಾಗಿದ್ವು. ನಂತರದಲ್ಲಿ ಅವರು ವಿವಾದಕ್ಕೆ ಒಳಗಾದ ನಂತರನೇ ಅತಿ ಹೆಚ್ಚು ವಿಡಿಯೋಗಳನ್ನು ವೀಕ್ಷಣೆ ಮತ್ತು ಅವರ ಬಗ್ಗೆ ಸರ್ಚಸ್ಗಳು ನಡೀಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೊಂದು ಒಂದು ವರ್ಷದ ನಂತರ ಈ ರೀತಿಯಾಗಿತ್ತು. ತದನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ drone prathap ಒಂದು ಸಾರಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ನಂತರದಲ್ಲಿ ಬಂದಂತಹ ವಿಚಾರ. ಈ ಒಂದು ಗ್ರಾಫ್ ಏನಿದೆ, ಈ ಗ್ರಾಫ್ drone prathap ರವರು ಬಿಗ್ ಬಾಸ್ಗೆ ಹೋಗಲಿಕ್ಕೆ ಅನುವು ಮಾಡಿಕೊಟ್ಟಂತಹದ್ದು ಅಂತ ನಮಗೆ ಅನಿಸುತ್ತೆ ಸ್ನೇಹಿತರೆ. ಮುಂದುವರೆದು ನೋಡೋದಾದರೆ ಕಳೆದ ಮೂರು ತಿಂಗಳಲ್ಲಿ ಅವರುಗಳ ಬಗ್ಗೆ ಎಷ್ಟು ಬಗೆಯ ಸರ್ಚ್ಗಳು ನಡೀತಾ ಇದ್ದಾವೆ, ಟ್ರೆಂಡ್ ಹೇಗಿದೆ ಅನ್ನೋದನ್ನು ನೀವು ನೋಡಬಹುದು. ಪ್ರೀತಿಯ ಸ್ನೇಹಿತರೆ, ನಾ ಇಲ್ಲಿ ನೀವು ಇರುವಂತಹ ಒಂದು ಕಂಪ್ಯಾರಿಸನ್ ಅಷ್ಟೇ. drone prathap ಮತ್ತು ಈ ದೇಶದ ಪ್ರಧಾನಮಂತ್ರಿಗಳನ್ನ ಕರ್ನಾಟಕದ ಜನತೆ ಯಾರನ್ನು ಅತಿ ಹೆಚ್ಚು ಹುಡುಕಿದ್ದಾರೆ ಅಂತ ನೋಡೋದಾದರೆ ಈ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನೀವು ನೋಡಬಹುದು, ಸುಮಾರು ಜನವರಿ ಇಪ್ಪತ್ತ್ನಾಲ್ಕರಂದು ಅತಿ ಹೆಚ್ಚು ಸರ್ಚಸ್ಸು ಡ್ರೋನ್ ಪ್ರತಾಪ್ಗೆ ಎಪ್ಪತ್ತೆಂಟು ಪರ್ಸೆಂಟ್ ಆದರೆ ನರೇಂದ್ರ ಮೋದಿ ಅವರಿಗೆ ಟೆನ್ ಪರ್ಸೆಂಟ್ ಆಗಿದೆ. ಸೊ ಇದು ಒಂದು ಏನು ಹೇಳುತ್ತೆ ಇಲ್ಲೂ ನೋಡಬಹುದು ನೀವು. ತದನಂತರದಲ್ಲಿ ಈ ಫಿನಾಲೆ ಎಂಡಿಗೆ ಬಂದ ನಂತರದಲ್ಲಿ ಜನವರಿ ಇಪ್ಪತ್ತಾರು ಅಂತಂದರೆ ಜನವರಿ ಇಪ್ಪತ್ತಾರನೇ ತಾರೀಕು ಸಹ ಪೀಕ್ಗೆ ಹೋಗಿದೆ. ಈ ರೀತಿಯಾಗಿ ಏನಂತಂದರೆ ಈ ಒಂದು ರೀತಿಯಾದಂತಹ ಪಾಪ್ಯುಲಾರಿಟಿ ಹಲವಾರು ಬಾರಿ ಪೀಕ್ಗೆ ಹೋಗಿರೋದ್ರಿಂದ, ಕ್ರಾಸ್ ಮಾಡಿರೋದ್ರಿಂದ ಈ ಒಂದು ಬಿಗ್ ಬಾಸ್ ಅವರನ್ನು ಅವ್ರ ಮನೆಗೆ ಕರ್ಕೊಂಡು ಬಂದಿದ್ದರು. ಯಾಕೆಂತಂದರೆ ಅವ್ರಿಗೆ ಬೇಕಾಗಿರುವಂತಹದ್ದು ಏನಂತಂದರೆ ಟಿ ಆರ್ ಪಿ. ಅತಿ ಹೆಚ್ಚು ಜನರು ಏನನ್ನು ಸರ್ಚ್ ಮಾಡ್ತಿದ್ದಾರೆ ಅಂತಂದರೆ ಆ ಕಂಟೆಂಟು ಜನಗಳಿಗೆ ಬೇಕಾಗಿದೆ ಅನ್ನೋದು ಗೊತ್ತಾಗುತ್ತೆ.
ನೋಡುವಂತಹ ವಿಚಾರಗಳನ್ನು ಅರ್ಥೈಸ್ಕೊಳ್ಳೋದಾದರೆ ಈ ಒಂದು ಚಾನಲ್ಗಳಿಗೆ ಬೇಕಿರೋದು ಆ ಒಂದು ಪಾಪ್ಯುಲಾರಿಟಿ ಏನಿದೆ ಅಂತಹ ಜನಗಳನ್ನೇ ಇವರೇನು ಮಾಡ್ತಾರೆ, ಬಿಗ್ ಬಾಸ್ಗೆ ಕರೆದುಕೊಂಡು ಹೋಗಿ ಅವರ ಟಿ ಆರ್ ಪಿ ಹೆಚ್ಚಿಸಿಕೊಳ್ಳಲಿಕ್ಕೆ ಅಥವಾ ಆ ಒಂದು ಪ್ರೋಗ್ರಾಮ್ ತುಂಬ ಅತಿ ಹೆಚ್ಚು ಜನ ವೀಕ್ಷಣೆ ಆಗಲಿ ಅನ್ನೋ ಕಾರಣದಿಂದಾಗಿ ಕೆಲವೊಂದಷ್ಟು ಜನಗಳನ್ನ ಬಿಗ್ ಬಾಸ್ ಮನೆಗೆ ಕರೆತರ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.